ನಮಸ್ತೆ. ಇವತ್ತು ವಿಶ್ವ ಕುಟುಂಬ ದಿನ.
ಒಂದೇ ರಕ್ತ ಸಂಬಂಧಿಗಳು ಒಂದೇ ಕಡೆ ವಾಸ ಮಾಡೋದಕ್ಕೆ ಕುಟುಂಬ ಅಂತಾರೆ. ಕುಟುಂಬದಲ್ಲಿ ಅವಿಭಕ್ತ ಕುಟುಂಬ ಮತ್ತು ವಿಭಕ್ತ ಕುಟುಂಬಗಳು ಇರುತ್ತೆ.
ಕುಟುಂಬ ಎಂಬ ಪರಿಕಲ್ಪನೆಯೇ ಅತಿ ಸುಂದರ. ಕುಟುಂಬ ಎನ್ನುವ ಕಲ್ಪನೆ ತುಂಬ ಪವಿತ್ರ ಮತ್ತು ಮಹತ್ವದ್ದಾಗಿದೆ. ಇದು ಕುಟುಂಬದ ಮಹತ್ವವನ್ನು ಸಾರುತ್ತೆ. ಕುಟುಂಬವು ಸಮಾಜದ ಪ್ರಮುಖ ಅಂಶದಲ್ಲಿ ಒಂದು.
ಸಾವಿರದ ಒಂಬೈನೂರ ತೊಂಬತ್ಮೂರರ ಮೇ ಹದಿನೈದರಂದು ವಿಶ್ವಸಂಸ್ಥೆಯು ತನ್ನ ಜನರಲ್ ಅಸೆಂಬ್ಲಿಯಲ್ಲಿ ಅಂತಾರಾಷ್ಟ್ರೀಯ ಕುಟುಂಬ ದಿನವನ್ನು ಆಚರಿಸುವ ಒಂದು ಮಹತ್ವದ ನಿರ್ಧಾರ ತೆಗೆದುಕೊಂಡಿತು.
ಅಂದಿನಿಂದ ಪ್ರತಿ ವರ್ಷ ಮೇ ಹದಿನೈದರಂದು ವಿಶ್ವ ಕುಟುಂಬ ದಿನವಾಗಿ ಆಚರಿಸಲಾಗುತ್ತೆ. ಇದನ್ನು ಬೇರೆ ಬೇರೆ ದೇಶಗಳಲ್ಲಿ ಆಚರಿಸ್ತಾರೆ.
ವಸುಧೈವ ಕುಟುಂಬಕಂ ಎಂಬುದು ಭಾರತೀಯರ ಆದರ್ಶ. ಅಂದ್ರೆ ಇಡೀ ವಿಶ್ವವೇ ನಮ್ಮ ಕುಟುಂಬ. ಇಲ್ಲಿ ಜಾತಿ, ಮತ, ಕುಲ, ಧರ್ಮ, ಭಾಷೆ, ವರ್ಣಭೇದ ಇರುವುದಿಲ್ಲ. ನಾವೆಲ್ಲರೂ ಆ ಒಬ್ಬ ಭಗವಂತನ ಮಕ್ಕಳು. ಆ ಶಿವನು ನಮಗೆ ತಾಯಿ, ತಂದೆ, ಬಂಧು, ಬಳಗ ಸರ್ವಸ್ವವೂ ಆಗಿದ್ದಾನೆ. ಜಗತ್ತು ಶಾಂತಿ ಸಂಯಮದ ಹಾದಿಯಲ್ಲಿ ಸಾಗಬೇಕಿದ್ದರೆ ಅದಕ್ಕೆ ಕುಟುಂಬದ ತಳಪಾಯ ಅತಿ ಅಗತ್ಯ. ಬಲವಾದ ಕೌಟುಂಬಿಕ ಬಂಧಗಳನ್ನು ಹೊಂದಿರುವುದು ವ್ಯಕ್ತಿಯ ಬೆಳವಣಿಗೆಗೆ ಅಗತ್ಯವಾದ ಬೆಂಬಲ ಮತ್ತು ಸುರಕ್ಷಿತ ವಾತಾವರಣವನ್ನು ಒದಗಿಸುತ್ತದೆ. ಜಗತ್ತಿನಾದ್ಯಂತ ಕುಟುಂಬಗಳ ಉತ್ತಮ ಜೀವನಮಟ್ಟ ಮತ್ತು ಸಾಮಾಜಿಕ ಪ್ರಗತಿಯನ್ನು ಉತ್ತೇಜಿಸಲು ಈ ದಿನವನ್ನು ಆಚರಿಸಲಾಗುತ್ತದೆ. ಪ್ರತಿ ವರ್ಷ ವಿಶ್ವಸಂಸ್ಥೆಯು ಕುಟುಂಬಗಳ ಅಂತಾರಾಷ್ಟ್ರೀಯ ದಿನದ ಥೀಮ್ ಅನ್ನು ನಿರ್ಧರಿಸುತ್ತದೆ. ಹೊಸ ಸವಾಲುಗಳು ಮತ್ತು ಬೆಳವಣಿಗೆಗಳನ್ನು ಅವಲಂಬಿಸಿ ಪ್ರತಿ ವರ್ಷ ಥೀಮ್ ಬದಲಾಗುತ್ತದೆ.
ಈ ದಿನದ ಮುಖ್ಯ ಉದ್ದೇಶವೆಂದರೆ ಕುಟುಂಬದಲ್ಲಿನ ಬಂಧಗಳನ್ನು ಆಚರಿಸುವುದು ಮತ್ತು ಕುಟುಂಬಗಳು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸುವುದು. ಸಮಾಜದ ಇತರ ಸದಸ್ಯರೊಂದಿಗೆ ಹೇಗೆ ಸಂವಹನ ನಡೆಸಬೇಕು ಮತ್ತು ಸಂಯೋಜಿಸಬೇಕು ಎಂಬುದನ್ನು ಇಲ್ಲಿ ಮಕ್ಕಳು ಕಲಿಯುತ್ತಾರೆ.